ನಮಸ್ಕಾರ ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವ ಹಾಗೆ ಮೆಂತೆ ಕಾಳನ್ನು ಆಹಾರದಲ್ಲಿ ಉಪಯೋಗಿಸುವುದರಿಂದ ದೇಹದಲ್ಲಿರುವ ಸಕ್ಕರೆ ಪ್ರಮಾಣದ ಉತ್ಪತ್ತಿಯನ್ನು ಮತ್ತು ಸಕ್ಕರೆ ಪ್ರಮಾಣದ ರಕ್ತದೊಳಗೆ ಸೇರುವಿಕೆಯನ್ನು ತಗ್ಗಿಸುತ್ತದೆ. ಆದರೆ ಇದು ತಿನ್ನಲಿಕ್ಕೆ ಕಹಿಯಾಗಿರುವುದರಿಂದ ಇದನ್ನು ನಿತ್ಯ ಸೇವಿಸಲಿಕ್ಕೆ ಸಾಮಾನ್ಯವಾಗಿ ಎಲ್ಲರೂ ಹಿಂಜರಿಯುತ್ತಾರೆ. ಈ ಮೆಂತೆ ಕಾಳನ್ನು ಉಪಯೋಗಿಸಿ ತಯಾರಿಸಿದ ಹಿಟ್ಟನ್ನು ಆಹಾರದಲ್ಲಿ ರುಚಿ ಹೆಚ್ಚಿಸಲಿಕ್ಕೆ ಹೇಗೆ ಉಪಯೋಗಿಸುವುದು ಮತ್ತು ಅದನ್ನು ಹೇಗೆ ತಯಾರಿಸುವುದು ಎಂದು ನೋಡೋಣ.
ಈ ಮೆಂತೆ ಹಿಟ್ಟಿಗೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಕಡಲೆಬೇಳೆ ಅಥವಾ ಹೆಸರುಬೇಳೆ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಹೆಚ್ಚಿಗೆ ಹಾಕ್ಕೊಂಡು ಮಾಡ್ಕೊಳ್ಬ ಮಾಡ್ಕೊಳ್ಬಹುದು. ಅಂದರೆ ಕಡಲೆಬೇಳೆ ಒಂದು ಕೆ ಜಿಯಷ್ಟು ತೊಗೊಳ್ಳೋದಾದರೆ ಹೆಸರುಬೇಳೆನ ಅರ್ಧ ಕೆ ಜಿಯಷ್ಟು, ಅಥವಾ ಹೆಸರುಬೇಳೆನೇ ಒಂದು ಕೆ ಜಿ ಹಾಕೋದಾದರೆ ಕಡಬೆ ಕಡಲೆಬೇಳೆನ ಅರ್ಧ ಕೆ ಜಿಯಷ್ಟು ತೊಗೊಳ್ಬೇಕಾಗುತ್ತೆ. ಮಿಕ್ಕಿರುವ ಪದಾರ್ಥಗಳು ಉದ್ದಿನಬೇಳೆ, ತೊಗರಿಬೇಳೆ ಒಂದು ನೂರು ಗ್ರಾಮ್ನಷ್ಟು, ಗೋಧಿ ಅಕ್ಕಿ ಒಂದು ಎರಡು ನೂರು ಗ್ರಾಮ್ನಷ್ಟು, ಕಾಳುಮೆಣಸು ಇಪ್ಪತ್ತು ಗ್ರಾಮು, ಯಾಲಕ್ಕಿ ಹತ್ತು ಗ್ರಾಮ್ ಯಾಲಕ್ಕಿ, ದಾಲ್ಚಿನ್ನಿ ಎರಡರಿಂದ ಮೂರು ಇಂಚಿನಷ್ಟು, ಮೂರರಿಂದ ನಾಲ್ಕು ಕಡ್ಡಿಗಳನ್ನ ಹಾಕ್ಕೊಳ್ಬೇಕು, ಅರಿಶಿಣ ಎರಡರಿಂದ ಮೂರು ಬೇರು, ಹವೀಜ ಒಂದು ಚಮಚೆಯಷ್ಟು, ಮೆಂತ್ಯಕಾಳು ಅರ್ಧ ಚಮಚೆ ಅಥವಾ ಒಂದು ಚಮಚೆಯಷ್ಟು, ಅಂದರೆ ಸುಮಾರು ಹತ್ತು ಗ್ರಾಮ್ನಷ್ಟು ಮೆಂತ್ಯಕಾಳು, ಹಿಂಗು ಒಂದು ಚಮಚೆ, ಉಪ್ಪು ರುಚಿಗೆ ತಕ್ಕಷ್ಟು, ಅಂದರೆ ಒಂದು ಕೆ ಜಿ ಪ್ರಮಾಣಕ್ಕೆ ಒಂದು ಐದರಿಂದ ಆರು ಚಮಚೆ ಉಪ್ಪು ಬೇಕಾಗುತ್ತೆ, ಒಂದು ಹತ್ತರಿಂದ ಹದಿನೈದು ಒಣಮೆಣಸಿನ್ಕಾಯಿ. ಈ menthe hittu ಮಾಡಲು ಬೇಕಾಗಿರುವ ಎಲ್ಲ ಪದಾರ್ಥಗಳನ್ನು ಸರಿಯಾಗಿ ಮಂದ ಉರಿಯಲ್ಲಿ ಹುರಿಯಬೇಕಾಗುತ್ತೆ. ಸರಿಯಾಗಿ ಹುರಿದರೆ ಮಾತ್ರ menthe hittu ರುಚಿಕರವಾಗಿರುತ್ತದೆ. ಎಲ್ಲ ಕಾಳು ಬೇಳೆಗಳು ಕೆಂಪು ಸುವಾಸನೆ ಬರುವ ಹಾಗೆ ಹುರಿದಿಟ್ಕೊಳ್ಬೇಕು. ಇಲ್ಲಿ ಹೆಸರು ಕಾಳು ಅಥವಾ ಹೆಸರು ಬೇಳೆ ಯಾವುದಾದ್ರೂ ಯಾವುದಾದ್ರೂ ನಡೆಯುತ್ತೆ. ಹುರಿದ ಎಲ್ಲ ಕಾಳು ಬೇಳೆ ಮಸಾಲೆ ಪದಾರ್ಥಗಳು ತಣ್ಣಗಾದ ಮೇಲೆ ಗಿರಣಿಯಲ್ಲಿ ಅಥವಾ ಮಿಕ್ಸರ್ನಲ್ಲಿ ನುಣ್ಣಗೆ ಪುಡಿ ಮಾಡಿ ಒಂದು ಗಾಳಿಯಾಡದ ಡಬ್ಬಿಯಲ್ಲಿ ಶೇಖರಿಸಿಟ್ಕೊಳ್ಬಹುದು. ಸರಿಯಾಗಿ ಹುರಿದಿರುವ ಕಾಳುಗಳು ಇದು ಸರಿಯಾಗಿ ಹುರಿದಿರುವ ಕಾಳುಗಳ ಪುಡಿಯಾಗಿರುವುದರಿಂದ ಮತ್ತು ಇದರಲ್ಲಿ ಮೆಂತ್ಯಕಾಳು, ಉಪ್ಪು ಈ ಥರದ ಪದಾರ್ಥಗಳಿರುವುದರಿಂದ ಎರಡರಿಂದ ಮೂರು ತಿಂಗಳುಗಳವರೆಗೂ ಸಹ ಈ ಹಿಟ್ಟು ಕೆಡುವುದಿಲ್ಲ. ತಯಾರಿಸಿದ ಹೀಗೆ ತಯಾರಿಸಿದ menthe ಹಿಟ್ಟನ್ನು ಈ ತಯಾರಿಸುವ ವಿಧಾನದಲ್ಲಿ ನೆನಪಿಟ್ಟುಕೊಳ್ಬೇಕಾದಂತಹ ಮುಖ್ಯ ಅಂಶ ಏನೆಂದರೆ, ಎಲ್ಲ ಕಾಳುಗಳನ್ನು ಅಥವಾ ಉಪ್ಪು, ಅರಿಶಿಣ, ಹಿಂಗು ಯಾವುದೇ ಪದಾರ್ಥಗಳಿರಲಿ ಎಲ್ಲವನ್ನು ಸರಿಯಾಗಿ ಬಿಸಿ ಮಾಡಿ ಸೇರಿಸ್ಕೊಳ್ಬೇಕು. ಹೀಗೆ ತಯಾರಿಸಿದ menthe hittu ಇದನ್ನು ಬಿಸಿ ಅನ್ನ, ತುಪ್ಪ ಮತ್ತು ನಿಂಬೆ ರಸದ ಜೊತೆಗೆ ಸೇವಿಸೋದ್ರಿಂದ ತುಂಬ ರುಚಿಯಾಗಿರುತ್ತದೆ. ಅದಲ್ಲದೆ ಈ ಬಿಸಿ ಉಪ್ಪಿಟ್ಟು ಬಿಸಿ ಉಪ್ಪಿಟ್ಟಿನ ಜೊತೆಗೂ ತುಪ್ಪದೊಂದಿಗೆ menthe hittu ತುಂಬ ರುಚಿ ಕೊಡುತ್ತದೆ. ಈ ಮೂಲಕ ಮೆಂತ್ಯ ಕಾಳುಗಳನ್ನು ನಮ್ಮ ನಿತ್ಯ ಆಹಾರದಲ್ಲಿ ಸೇವಿಸಿದ ಹಾಗೂ ಆಗುತ್ತದೆ. ಇತರ ಕಾಳುಗಳಲ್ಲಿ ಅಂದರೆ ಈ ಮೆಂತ್ಯ ಹಿಟ್ಟಿನಲ್ಲಿರುವ ಇತರ ಕಾಳುಗಳಲ್ಲಿ ಪ್ರೋಟೀನ್ನ ಅಂಶ ದೊರಕುವುದಲ್ಲದೆ ಮೆಣಸಿನಂತಹ ಮಸಾಲೆ ಪದಾರ್ಥಗಳು ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತವೆ. ಈ menthe ಹಿಟ್ಟನ್ನು ನೀವು ಒಮ್ಮೆ ಮಾಡಿ ನೋಡಿ.